ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂದು ಶನಿವಾರ ನಾಲ್ಕು ಗಂಟೆಗೆ ಸುರಿದ ಧಾರಾಕಾರ ಮಳೆಗೆ ತಾಲೂಕಿನ ಜಗಳೂರು ತಾಲೂಕಿನ ಅರಿಶಿನಗುಂಡಿ ಗ್ರಾಮದಲ್ಲಿ ಎಮ್ಮೆಯೊಂದು ನೀರಿನಲ್ಲಿ ಕೊಚ್ಚಿ ಹೋಗಿರುವ ಘಟನೆ ಜರುಗಿದೆ. ಅರಿಶಿನಗುಂಡಿ ಗ್ರಾಮದ ರತ್ತಮ್ಮ ಎಂಬುವರಿಗೆ ಸೇರಿದ ಎಮ್ಮೆ ಮೇಯಿಸಲು ಹೋದ ಸಂದರ್ಭದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಮನೆಗೆ ಬರುವ ಸಮಯದಲ್ಲಿ ಜಮಾಪುರ ಕೆರೆಗೆ ಹೋಗುವ ಹಳ್ಳದ ಮಧ್ಯೆ ದಾಟುವ ಸಂದರ್ಭದಲ್ಲಿ ಈ ಘಟನೆ ಜರುಗಿದೆ. ಗ್ರಾಮಸ್ಥರು ಎಮ್ಮೆಯನ್ನು ಹೊರತೆಗೆಯಲು ಹರಸಾಹಸ ಮಾಡಿದರು. ಜೆಸಿಬಿ ಮೂಲಕ ಹರಸಾಹಸ ಮಾಡಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಮೂಡಿ ಬಂದಿರುವ ಎಲ್ಲಾ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ.
ಬಾಡಿ ಹೋಯ್ತು, ಚಂಡಿ ಕಡೆಗೆ ಐತೆ ಪಾಪ. ವಿಡಿಯೋ ಮಾಡಿ ನೀ ನೀರು ಹಾಕೈತೆ ಎಲ್ಲ. ಮೊಬೈಲ್ ಬೇರೆ ನೆನೀತೆ. ಎಲ್ಲ ವಿಡಿಯೋ ಮಾಡ್ಕೊಂಬಿಡ್ರಿ. ಏ ವಿಡಿಯೋ ಒಂದ್ ವಿಡಿಯೋ ಕೊಟ್ಕಂಡೆ ಅವ್ರಿಗೆ.
ಏ ಮ್ಯಾಕತ್ತಿ ಬರ್ಲೇ ಪಣ.
ಬಾಡಿ ಇಲ್ಲಿ ಕೈಯಾರ ಕೊಡ ಮಾರ್ರೆ.
ಬರ್ಲಿ ಬಿಡು. ರೇ ಮ್ಯಾಲ್ ಕಟ್ಟ, ಮ್ಯಾಲ್ ಕಟ್ಟ,
ಬರೀ ಅಲ್ಲಿಗೆ ಹಾಕಣ ಪಿಲ್ಲ ಅಂದೆ.
ಮ್ಯಾಲ್ ಕಟ್, ಮ್ಯಾಲ್ ಕಟ್. ನಿಮ್ಗೆ ಇರಿ, ಅದ್ ಕಕ್ಕ ಅದ್ ಕಕ್ಕ.
ಎಲ್ಲ ವಿಡಿಯೋ ಮಾಡ್ಕೊಂಬಿಡ್ರಿ. ಆ ಅಲ್ಲಿಗೆ ಸಿಗಬೇಡ್ರಿ ಲಾಸ್ಟಿಗೆ. ಯೋ ಅಲ್ಲಿಗೆ ಅಲ್ಲಿಗೆ ಹಾಕ್ರಿ ಅದು ಅದು ಇದನ್ನ ಮುಂದದು.
ಅದ್ ಕೈಗೆ ಹಿಡ್ಕೊಂಡ್ರಿ, ಅದ್ ಕೈಗೆ ಹಿಡ್ಕೊಂಡ್ರಿ ಮೇಲೆ. ಏ ಕೈಗೆ ಹಿಡ್ಕೊಂಡು ಜಗ್ಗದು.
ಬಾಡಿ ಹೋಯ್ತು, ಚಂಡಿ ಕಡೆಗೆ ಐತೆ. ಏ ಇಲ್ಲ, ಅಲ್ಲಿ ತುದಿ ಹಿಡ್ಕೋಬೇಕು.
ಓತೋ ಓತೋ.
ಏ ಸರ್ಕಾರ ಸಾಕ್ ಗಿರಿ, ಸಾಕ್ ಸರಿ.
ಏ ತಮ್ಮ, ಈ ತಮ್ಮ, ಕೈ ಕೊಡು, ಕೈ ಕೊಡು.
ಹತ್ತಣ ಮ್ಯಾಕೆ. ಎಲ್ಲ ವಿಡಿಯೋ ಮಾಡ್ಕೊಂಬಿಡ್ರಿ. ಮ್ಯಾಕತ್ತ ಸಾಕು ಭೀಮಣ ಮ್ಯಾಕತ್ತಪ್ಪ.
ಓ.